ಅಲ್ಲಿನ ಜನರು ಒಂಥರ ಭಯದಲ್ಲೇ ಆತಂಕದಿಂದಲೇ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಒಂಥರ ಹುಲಿ ಬಂತು ಹುಲಿ ಕತೆ ಕೇಳಿದೀವಲ್ಲ, ಆ ಥರ ಆಗಿದೆ ಅವ್ರ ಕತೆ. ಈಗ ಮೂರು ದಿನಗಳ ಹಿಂದೆ ಯಾವುದೋ ಬೇರೆ ಲೋಕದಿಂದ ಪ್ರಾಣಿ ಬಂದು ಇಲ್ಲಿರುವವರನ್ನ ಆತಂಕಕ್ಕೆ ಎಡೆ ಮಾಡ್ತಿದೆ ಅಂತ ಹೇಳಿ ಗ್ರಾಮಸ್ಥರು ಮಾತಾಡ್ತಿದ್ರು. ನಿನ್ನೆ ಮತ್ತೆ ಅದೇ ರೀತಿಯ ಒಂದು ಘಟನೆ ನಡೆದಿದೆ. ಅಷ್ಟಕ್ಕೂ ಗ್ರಾಮಸ್ಥರ ಭಯಕ್ಕೆ ಕಾರಣ ಏನು ಅಂತೀರಾ? ಬನ್ನಿ ನೋಡ್ಕೊಂಬರೋಣ.
ಇದೇನಪ್ಪ, ಜನರಿಗೆ ನಿದ್ದೆ ಬಂದಿಲ್ವಾ? ರಾತ್ರಿ ಎಲ್ಲ ತಿರ್ಗಾಡ್ತವ್ರೆ, ಅರೆ ಪೊಲೀಸರು ಜೊತೆಗ್ ಸೇರ್ಕೊಂಡವ್ರೆ, ಅಂಥದ್ದೇನಾಯ್ತು ಅಂದ್ರ Gadag ಸಮೀಪದಲ್ಲಿರೋ ಅಂತೂರು ಬೆಂತೂರು ಗ್ರಾಮಸ್ಥರಿಗೆ ಎದೆ ಢವಗುಡ್ತಿದ್ರೆ ಪೊಲೀಸ್ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗೆ ತಲೆನೋವು ಶುರುವಾಗಿದೆ. ಹೌದು, ಕಳೆದ ಭಾನುವಾರ ರಾತ್ರಿ ಗ್ರಾಮದ ಸಮೀಪ ನಿಶಾಚರಿ ಜೀವಿ ಬಂದ್ ಹೋಗಿರೋ ಬಗ್ಗೆ ಗುಲ್ಲೆದ್ದಿತ್ತು. ಏಲಿಯನ್ ಇರಬಹುದು ಅಂತ ಹಲವರು ಶಂಕೆ ವ್ಯಕ್ತಪಡಿಸಿದ್ರು. ಹೆಜ್ಜೆ ಗುರುತು ಪರಿಶೀಲಿಸಿದ ಅರಣ್ಯ ಇಲಾಖೆ ಏಲಿಯನ್ಗಳದ್ದಲ್ಲ ಅಂತ ಸ್ಪಷ್ಟಪಡಿಸಿತ್ತು. ಅದು ಗ್ರಾಮಸ್ಥರಲ್ಲಿ ಕೊಂಚ ಧೈರ್ಯ ತುಂಬಿತ್ತು. ಆದ್ರೆ ನಿನ್ನೆ ರಾತ್ರಿ ಎಂಟು ಗಂಟೆ ಸುಮಾರಿನಲ್ಲಿ ಬೃಹತ್ ಗಾತ್ರದ ಪ್ರಾಣಿಯೊಂದು ಲಕ್ಷ್ಮೇಶ್ವರ ಅಣ್ಣಿಗೇರಿ ಮಾರ್ಗದ ಸರ್ಕಾರಿ ಬಸ್ಗೆ ಎದುರಾಗಿದೆ. ಬಿಳಿ ಬಣ್ಣದ ಅಂದಾಜು ಆರು ಅಡಿ ಎತ್ತರದ ದೊಡ್ಡ ಪ್ರಾಣಿ ಕತ್ತಲಲ್ಲಿ ಬಸ್ ಎದುರೇ ಜಂಪ್ ಮಾಡಿ ಹಾದು ಹೋಗಿದೆಯಂತೆ. ಬಸ್ ಚಾಲಕ ಹಾಗೂ ಪ್ರಯಾಣಿಕರು ಏಕಾಏಕಿ ಎದುರಾದ ದೊಡ್ಡ ಗಾತ್ರದ ಪ್ರಾಣಿಯನ್ನ ಕಂಡು ಭಯಭೀತರಾಗಿದ್ದಾರೆ.
ಏಕಾಏಕಿ ಇದು ಆತ್ರಿ ಅದು ಪ್ರಾಣಿ ಬಂದ ಕೂಡಲೇ ನಾನು ಸಡನ್ಲಿ ಸ್ವಲ್ಪ ಗಾಡಿ ಸ್ಲೋ ಮಾಡಿಬಿಟ್ರಿ.
ಹಾಂ ಹಾಂ
ಸ್ಲೋ ಮಾಡಿ ಇವ್ರು ಕಂಡಕ್ಟ್ರಿಗೆ ನಮ್ಮ ಹಿಂದಿದ್ರಲ್ರಿ, ಏ ಒಂದು ಯಾವ ಇದು ಪ್ರಾಣಿ ನೋಡು, ಇದು ಇದು ಮಾಡತ್ತಿ ಪ್ರಾಣಿ ಅಂತಂದು ಇದನ್ನು ಮಾಡಿ ಕಂಡಕ್ಟ್ರಿಗೆ ಹೇಳಿದ್ರಿ.
ಹಾಂ ಹೋಗೇ ಬಿಟ್ಟೆ. ಹ್ಞೂ
ಹೇಳಿದ ತಕ್ಷಣ ಅದು ಅಷ್ಟೊತ್ತಿಗೆ ಎರಡನೇ ಸ್ಟೆಪ್ ಹಿಂಗೆ ಜಿಗಿತ್ರಿ ಆ ಕಡೆ. ಕಲರ್ಸ್ ಅದ ಒಂದು ವೈಟ ಜಾಸ್ತಿ ರೀ.
ವೈಟ್ ವೈಟ್ ಹಾಂ
ಹ್ಞೂ ಸ್ವಲ್ಪ ಒಂದು ನೈಂಟಿ ಪರ್ಸೆಂಟ್ ವೈಟೇ ಐತ್ರಿ, ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಬೇರೆ ಕಲರ್ ಇತ್ತು ಹುಡುಗದ ಮ್ಯಾಗ.
ಹಾಂ ಹಾಂ ಅಂದ್ರೆ ಮನುಷ್ಯರು ಹೆಂಗೆ ನಡೀತಾರೆ ಹಾಗೆ ಹೋಗ್ತದೆ.
ಜಿಗಿತ್ ಸರ, ಮನುಷ್ಯರು ನಡೀತಾರ, ಅದು ನೆಗಿತೈತ್ರಿ ಅದು.
ನಿಶಾಚರ ಪ್ರಾಣಿ ಬಸ್ಗೆ ಎದುರಾಗಿದ್ದ ಸುದ್ದಿ ತಿಳಿದ ಗ್ರಾಮಸ್ಥರು ಗಾಬರಿ ಜೊತೆಗೆ ನಿದ್ದೆಗೆಟ್ಟು ಪ್ರಾಣಿಯನ್ನ ಹುಡುಕಿದ್ರು. ಟ್ರ್ಯಾಕ್ಟರ್ನಲ್ಲಿ ಮೂವತ್ತಕ್ಕೂ ಹೆಚ್ಚು ಜನರ ತಂಡ ಪ್ರಯಾಣಿಕರು ನೋಡಿದ ಸ್ಥಳದ ಸುತ್ತಮುತ್ತ ಅಗೋಚರ ಪ್ರಾಣಿಗೆ ಶೋಧ ನಡೆಸಿದ್ರು. ಆದ್ರೆ ಪ್ರಾಣಿಯ ಯಾವುದೇ ಸುಳಿವು ಸಿಕ್ಕಿಲ್ಲ. ಇನ್ನು ಗ್ರಾಮಸ್ಥರ ಕಾರ್ಯಾಚರಣೆಗೆ ಅರಣ್ಯ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿ ಸಾಥ್ ನೀಡಿದ್ರು. ರಾತ್ರಿ ವೇಳೆ ವಿದ್ಯುತ್ ಕಡಿತ ಮಾಡಬಾರದು ಅಂತ ಮನವಿ ಮಾಡಿರೋ ಸ್ಥಳೀಯರು ಗ್ರಾಮದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ ಅಂತ ಆತಂಕ ವ್ಯಕ್ತಪಡಿಸಿದ್ರು.
ಒಂದು ಇಪ್ಪತ್ತು ಹುಡ್ಗ್ರು ಕರ್ಕೊಂಡು ಇಲ್ಲೆಲ್ಲ ನಮ್ದು ಟ್ಯಾಕ್ಟರ್ ನಮ್ದು ಸರ್ ಈಗ ಬಂದಿದ್ದು. ಅವ್ರು ಕರ್ಕೊಂಡು ಎಲ್ಲ ನೋಡಿ ಸರ್ ಸಾಹೇಬ್ರಿಂದ ಅಡ್ಡಾಡಿದ್ವಿ. ಅದೇನು ನಮ್ಗೆ ಇಲ್ಲಿವರೆಗೆ ಇದಾಗಿಲ್ಲ. ಇಲ್ಲ ಇದು ಸುಳ್ಳು ಅಂತೇಳಿ ಯಾವುದು ಬಿಡಕ್ಕೆ ನೀವು ಆದ್ರೂ ಆತು, ಯಾವುದೋ ಡಿಪಾರ್ಟ್ಮೆಂಟ್ನವ್ರು ಆದರೂ ಬಿಡಕ್ಕೆ ಸಾಧ್ಯ ಇಲ್ಲ ಸರ್. ಯಾಕಂದ್ರೆ ಎಲ್ಲ ಭಯ ವಾತಾವರಣದಿಂದ ಎಲ್ಲರೂ ಈಗ ಕೆಲವ್ರು ಮಂದಿ ಕದ ಹಂಗೆ ಮುಚ್ಕೊಂಡ್ರೆ ಒಳಗೆ ಎಚ್ಚರನ ಅದಾರ ಸರ್ ಬಂದಿದ್ದಿತ್ತು ಅಂತೇಳಿ.
ಏಲಿಯನ್ ಇಲ್ಲ, ಏನೂ ಇಲ್ಲ ಅಂತ ಗ್ರಾಮಸ್ಥರು ನಿಟ್ಟುಸಿರು ಬಿಡುತ್ತಿರುವಾಗ್ಲೇ ಮತ್ತದೇ ಏಲಿಯನ್ ಭಯ ಚಿಗುರೊಡೆದಿದೆ. ನಿಜಕ್ಕೂ ಬಸ್ಗೆ ಎದುರಾಗಿದ್ದು ಏಲಿಯನ್ನೋ ಅಥವಾ ಯಾವುದಾದ್ರೂ ವಿಚಿತ್ರ ಪ್ರಾಣಿಯೋ ಇಲ್ಲ ಜನರ ಭ್ರಮೆಯೋ? ನಿಜಾಂಶ ಬಹಿರಂಗವಾದಾಗ ಮಾತ್ರ ಜನರು ನೆಮ್ಮದಿಯಿಂದ ನಿದ್ರಿಸಲು ಸಾಧ್ಯ. Sanjeeva Pandre, T V nine, Gadag.